ನಮಸ್ಕಾರ ಸ್ನೇಹಿತರು, ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ನೋಡ್ಕೊಂಡು ಬರೋಣ. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ರಿ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ದಿನನಿತ್ಯ ತಮ್ಮೆಲ್ಲರಿಗೂ ನೋಟಿಫಿಕೇಶನ್ ಬರ್ತಾ ಇರ್ತವೆ. ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ, onionrate rate ಸ್ವಲ್ಪ ಕಡಿಮೆ ಆಗ್ಯದಂತ ನಾನು ಹೇಳ್ಬೋದು. ಪ್ರತಿ ಅರವತ್ತು ಐವತ್ತು ಕೆ ಜಿಗೆ ನೋಡೋದಾದರೆ ಆರುನೂರ ಇಪ್ಪತ್ತೈದು ರೂಪಾಯಿಗೆ ಐವತ್ತು ಕೆ ಜಿ ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಪ್ರತಿ ಐವತ್ತು ಕೆ ಜಿಗೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಒಂದು ಕ್ವಿಂಟಲ್ ನೋಡೋದಾದರೆ ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋಣ ಬನ್ನಿ, ಏಳ್ನೂರ ಅರವತ್ತು ರೂಪಾಯಿಗೆ ಐವತ್ತು ಕೆ ಜಿ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಸಾವಿರದ ಐದುನೂರ ಇಪ್ಪತ್ತು ರೂಪಾಯಿ ಪ್ರತಿ ಕ್ವಿಂಟಲ್ಗೆ. ನೋಡಿ, ಹೊಸ ಉಳ್ಳಾಗಡ್ಡಿ ಬಂದಿದ್ದೆ, ಈಗ ಮಾರ್ಕೆಟಲ್ಲಿ ಸ್ವಲ್ಪ ಡೌನ್ ಇದೆ ಅಂತ ಹೇಳ್ಬೋದು ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋಣ ಬನ್ನಿ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಪ್ರತಿ ಐವತ್ತು ಕೆ ಜಿಗೆ ಐದುನೂರ ಮೂವತ್ತು ರೂಪಾಯಿಗೆ ಐವತ್ತು ಕೆ ಜಿ. ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಸಾವಿರದ ಅರವತ್ತು ರೂಪಾಯಿ, ಒಂದು ಸಾವಿರದ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. ನೋಡಿ, ಚಿಕ್ಕದು ದಪ್ಪ ಎಲ್ಲ ಮಿಕ್ಸ್ ಐತಿ ಇದರಲ್ಲಿ. ನೋಡಿ, ಮಾರ್ಕೆಟದಲ್ಲಿ ಇಡುವೆ ಯಾವ ರೀತಿ ಬಂದಿದೆ ಅಂತ ತಾವು ನೋಡ್ಬೋದು. ಎಂಟುನೂರು ರೂಪಾಯಿಗೆ ಐವತ್ತು ಕೆ ಜಿ ನೋಡಿ ಹರಾಜು ಮಾಡ್ತಾ ಇದ್ದಾರೆ. ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ ಯಾವ ರೀತಿ ಹರಾಜು ತಗೋತಾ ಇದ್ದಾರೆ. ನೋಡಿ, ಈ ರೀತಿ ಮಾರ್ಕೆಟಲ್ಲಿ ಹರಾಜು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಸಾವಿರದ ಐವತ್ತು ಕೆ ಜಿಗೆ ಒಂಬೈನೂರು ರೂಪಾಯಿ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿಗೆ ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಟಾಪ್ ರೇಟ್ ಆಗಿದೆ. ಮತ್ತು ಇನ್ನೊಂದು ಚಿಕ್ಕ ಸೈಜು ವೈಟ ನೋಡೋಣ ಬನ್ನಿ. ನಾನ್ನೂರ ಹತ್ತು ರೂಪಾಯಿಗೆ ಐವತ್ತು ಕೆ ಜಿ, ಎಂಟುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಈ ರೇಟ್ ಆಗಿದೆ ಬೆಂಗಳೂರು ಯಶವಂತಪುರ ಮಾರ್ಕೆಟ್. ಮತ್ತು ಬಿಜಾಪುರದಲ್ಲಿ ನೋಡೋಣ, ನಾನ್ನೂರ ಇಪ್ಪತ್ತೈದು ರೂಪಾಯಿಗೆ ಒಂದು ಕ್ವಿಂಟಲು, ಏಳ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಇನ್ನೂರು, ಸಾವಿರದ ಏಳ್ನೂರು ಈ ರೀತಿ ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಸಾವಿರದ ಏಳ್ನೂರು ರೂಪಾಯಿಗೆ ಟಾಪ್ ರೇಟ್ ಆಗಿದೆ ನೋಡಿ ಸ್ನೇಹಿತರು. ಇವತ್ತಿನ ತಮ್ಮೆಲ್ಲರಿಗೂ ಇಡುವೆ ಅಪ್ಲೋಡ್ ಶೇರ್ ಮಾಡಿದ್ದೀನಿ. ಮಾರ್ಕೆಟ್ ಹತ್ತಿರ ನಿಂತ್ಕೊಂಡು ನಾನು ಇಡುವೆ ಮಾಡ್ತಾಯಿದ್ದೀನಿ. ಕಲಬುರಗಿ ಸೂಪರ್ ಮಾರ್ಕೆಟ್ ನೋಡೋದಾದರೆ ಐದುನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಎಂಟುನೂರ ಇಪ್ಪತ್ತು, ಒಂಬೈನೂರು ರೂಪಾಯಿ, ಸಾವಿರದ ಐದುನೂರು, ಸಾವಿರದ ಎಂಟುನೂರು ರೂಪಾಯಿ ಈ ರೀತಿ ಇವತ್ತಿನ ಒಂದು ಬೆಳಗಿನ ಹರಾಜಲ್ಲಿ ಸೂಪರ್ ಮಾರ್ಕೆಟ್ನಲ್ಲಿ ಇವತ್ತಿನ ನನಗೆ ಮಾರ್ಕೆಟ್ ರೇಟ್ ಗೊತ್ತಾಗಿದೆ. ಮತ್ತು Dasanapura A P M C ಮಾರುಕಟ್ಟೆ ಅಂದರೆ ಬೆಂಗಳೂರು ಹತ್ತಿರ ಇಲ್ಲಿರುವಂಥ ಹೊಸ A P M C market ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರ ರೂಪಾಯಿ, ಏಳ್ನೂರ ಅರವತ್ತು, ಸಾವಿರದ ನಾನ್ನೂರು, ಸಾವಿರದ ಒಂಬೈನೂರು ರೂಪಾಯಿಗೆ ಟಾಪ್ ರೇಟು ಇವತ್ತಿನ ಒಂದು ಇದೇ ಉಳ್ಳಾಗಡ್ಡಿ ಮೂರುವರೆ ಸಾವಿರ ರೂಪಾಯಿ ಆಗಿದ್ದು ತಳಕ್ಕೆ ಕಡಿಮೆ ಆಗಿದೆ. ಮತ್ತು ಬೆಳಗಾವಿಯಲ್ಲಿ ನೋಡೋಣ ಆದರೆ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಇನ್ನೂರ ನಲವತ್ತು, ಸಾವಿರ ರೂಪಾಯಿ, ಸಾವಿರದ ಏಳ್ನೂರು ರೂಪಾಯಿಗೆ ಟಾಪ್ ರೇಟ್. ನೋಡಿ ಅವು ಎಷ್ಟು ಚೆನ್ನಾಗೈತಿ ಉಳ್ಳಾಗಡ್ಡಿ ರೇಟು. ಇದೇ ಉಳ್ಳಾಗಡ್ಡಿನೇ ಸಾವಿರದ ಏಳ್ನೂರು ಇದ್ದಿದ್ದು ಎರಡು ಸಾವಿರದ ಐದುನೂರು ಆರುನೂರು ತನಕನೂ ಮಾರಾಟ ಆಗ್ಯದ ನೋಡಿ ಸ್ನೇಹಿತರು. ಮತ್ತು ತುಮಕೂರಲ್ಲಿ ನೋಡೋದಾದರೆ ನಾನ್ನೂರ ಇಪ್ಪತ್ತು, ಆರುನೂರ ಎಪ್ಪತ್ತು, ಐದುನೂರ ಐವತ್ತು, ಒಂಬೈನೂರ ಐವತ್ತು ಈ ರೀತಿ ಕುಂಟಲ್ ಲೆಕ್ಕ. ಪ್ರತಿ ಕುಂಟಲ್ಗೆ ಸಾವಿರದ ಐದುನೂರು, ಸಾವಿರದ ಏಳ್ನೂರು ಈ ರೀತಿ ಟಾಪ್ ರೇಟ್ ಆಗಿದೆ. ಮತ್ತು ಹಾಸನದಲ್ಲಿ ನೋಡೋದಾದರೆ ಐದುನೂರ ಮೂವತ್ತು, ಏಳ್ನೂರು ರೂಪಾಯಿ, ಸಾವಿರದ ನಾನ್ನೂರು, ಸಾವಿರದ ಏಳ್ನೂರು ರೂಪಾಯಿಗೆ ಟಾಪ್ ರೇಟ್. ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಈ ರೇಟ್ ಆಗಿದೆ. ಇವತ್ತಿನ ಒಂದು ವಿಷಯ ತಮ್ಮೆಲ್ಲರಿಗೂ ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you, bye, ನಮಸ್ತೆ.
ಇನ್ನೂರ ಎರಡು ಕೆಜಿ.